ಕಲಿಯುಗದ ಬಗ್ಗೆ ಶ್ರೀಕೃಷ್ಣ ಹೇಳಿದ ಕಠೋರ ಸತ್ಯಗಳು ಇದು ನಿಜಕ್ಕೂ ನಿಮ್ಮ ಊಹೆಗೂ ಮೀರಿದ್ದು.
Adhyathma Kannada ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ.
ಇದು ಕಲಿಯುಗ. 5000 ವರ್ಷಗಳ ಹಿಂದೆ ಮಹಾಭಾರತ ಯುದ್ಧ ನಡೆದ ನಂತರ ಶುರುವಾದ ಕಲಿಯುಗದಲ್ಲಿ ಮನುಷ್ಯ ಮತ್ತು ಮೃಗಕ್ಕೆ ವ್ಯತ್ಯಾಸವಿಲ್ಲ. ಮನುಷ್ಯರು ಮೃಗದ ಹಾಗೆ ವರ್ತಿಸುವ ಕಾಲ ಇದು. ಈಗ ನಾವು ವಾಸ ಮಾಡುತ್ತಿರುವ ಈ ಕಲಿಯುಗವನ್ನು ಶಾಪಗ್ರಸ್ತ ಯುಗ ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ. ಯಾವಾಗ ಈ ಯುಗದಲ್ಲಿ ಧರ್ಮ ನಶಿಸಿ ಅಧರ್ಮ ಸ್ಥಾಪನೆಯಾಗುತ್ತದೆಯೋ ಅಂದು ಭಗವಾನ್ ಶ್ರೀಮನ್ನಾರಾಯಣ ಲೋಕ ಕಲ್ಯಾಣಕ್ಕಾಗಿ ಕಲ್ಕಿ ಅವತಾರದಲ್ಲಿ ಬಂದು ನರರೂಪ ಹೊಂದಿರುವ ರಾಕ್ಷಸರ ಸಂಹಾರ ಮಾಡುತ್ತಾನೆ. ಈ ರೀತಿಯಾಗಿ ಕಲಿಯುಗ ಅಂತ್ಯಗೊಳ್ಳುತ್ತದೆ. ಆದರೆ ನಮಗೆ ಗೊತ್ತಿಲ್ಲದ ವಿಚಾರ ಏನು ಎಂದರೆ, ಭಗವಾನ್ ಶ್ರೀಕೃಷ್ಣ ಮಹಾಭಾರತ ಸಮಯದಲ್ಲೇ ಕಲಿಯುಗ ಹೇಗಿರುತ್ತದೆ, ಕಲಿಯುಗದಲ್ಲಿ ಮನುಷ್ಯರು ಹೇಗೆಲ್ಲ ವರ್ತಿಸುತ್ತಾರೆ ಎಂದು ಹೇಳಿದ್ದರು. ಹಾಗಿದ್ದರೆ ಶ್ರೀಕೃಷ್ಣ ಕಲಿಯುಗದ ಬಗ್ಗೆ ಹೇಳಿದ ಸತ್ಯಗಳೇನು? ಶ್ರೀಕೃಷ್ಣ ಹೇಳಿದ ಮಾತುಗಳಲ್ಲಿ ಯಾವೆಲ್ಲ ಮಾತುಗಳು ನಿಜ ಆಗಿದೆ ಎನ್ನುವುದನ್ನು ತಿಳಿಸುತ್ತೇವೆ ನೋಡಿ. ಕಲಿಯುಗದ ಬಗ್ಗೆ ತಿಳಿದುಕೊಳ್ಳಬೇಕು ಎನ್ನುವ ಕುತೂಹಲ ಪಾಂಡವರಲ್ಲಿತ್ತು. ಹಾಗಾಗಿ ಅವರು ಭಗವಾನ್ ಶ್ರೀಕೃಷ್ಣನ ಹತ್ತಿರ ಹೋಗಿ ಕಲಿಯುಗ ಹೇಗಿರುತ್ತದೆ, ಕಲಿಯುಗದಲ್ಲಿ ವಾಸ ಮಾಡುವ ಮನುಷ್ಯರು ಯೋಚನೆ ಮಾಡುವ ರೀತಿ, ವರ್ತನೆಯ ರೀತಿ ಹೇಗಿರುತ್ತದೆ, ಕಲಿಯುಗದಲ್ಲಿ ಮೋಕ್ಷ ಪಡೆಯುವುದು ಹೇಗೆ ಎಂದು ಕೇಳಿದರು. ಪಾಂಡವರ ಮಾತು ಕೇಳಿ ಶ್ರೀಕೃಷ್ಣ ಮುಗುಳ್ನಕ್ಕು ಪಂಚ ಪಾಂಡವರಿಗೆ, ನೀವೆಲ್ಲರೂ ಒಂದು ವನಕ್ಕೆ ಹೋಗಿ ಅಲ್ಲಿ ನೀವು ನೋಡುವ ಪ್ರತಿಯೊಂದು ವಿಚಾರವನ್ನು ನನಗೆ ಹೇಳಬೇಕು ಎಂದು ಹೇಳಿ ಕಳಿಸುತ್ತಾನೆ. ಶ್ರೀಕೃಷ್ಣನ ಮಾತು ಕೇಳಿದ ಪಾಂಡವರು ಮರು ಮಾತನಾಡದೆ ವನಕ್ಕೆ ಹೋಗುತ್ತಾರೆ. ಆದರೆ ಆ ವನದಲ್ಲಿ ಪಾಂಡವರು ನೋಡುವ ದೃಶ್ಯ ಊಹೆಗೂ ನಿಲುಕದ ದೃಶ್ಯಗಳಾಗಿರುತ್ತದೆ. ಅದನ್ನೆಲ್ಲ ನೋಡಿ ಆಶ್ಚರ್ಯಗೊಂಡು ದಿಗ್ಭ್ರಮೆಗೆ ಒಳಗಾಗುತ್ತಾರೆ. ಅದೇ ರೀತಿಯಲ್ಲಿ ಶ್ರೀಕೃಷ್ಣನ ಹತ್ತಿರ ಹೋಗಿ ಅವರು ನೋಡಿದ್ದನ್ನು ಒಬ್ಬೊಬ್ಬರಾಗಿ ಶ್ರೀಕೃಷ್ಣನಿಗೆ ಹೇಳುತ್ತಾರೆ. ಮೊದಲಿಗೆ ಧರ್ಮರಾಯನು, ಹೇ ನಾರಾಯಣ, ನೀನು ಹೇಳಿದ ಹಾಗೆ ನಾವೆಲ್ಲರೂ ವನದಲ್ಲಿ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೋದೆವು. ಅಲ್ಲಿ ನಾನು ಎರಡು ಸೊಂಡಿಲುಗಳು ಇರುವ ಆನೆಯನ್ನು ನೋಡಿದೆ. ಎರಡು ಸೊಂಡಿಲುಗಳು ಇರುವ ಆನೆ ಇರಲು ಹೇಗೆ ಸಾಧ್ಯ?
ದಯವಿಟ್ಟು ಇದರ ಹಿಂದೆ ಇರುವ ಅರ್ಥವನ್ನು ನನಗೆ ತಿಳಿಸಿ ಹೇಳಿ ಎಂದು ಕೇಳುತ್ತಾನೆ. ಆಗ ಶ್ರೀಕೃಷ್ಣನು, ಧರ್ಮರಾಜ, ನಿನ್ನ ಪ್ರಶ್ನೆಗೆ ಉತ್ತರ ಹೇಳುತ್ತೇನೆ. ಆದರೆ ಅದಕ್ಕಿಂತ ಮೊದಲು ಭೀಮ, ಅರ್ಜುನ, ನಕುಲ, ಸಹದೇವ ನೋಡಿದ್ದೇನು ಅಂತ ತಿಳಿದುಕೊಳ್ಳೋಣ ಎಂದು ಹೇಳಿದರು. ಆಗ ಅರ್ಜುನ, ವಾಸುದೇವ, ನಾನು ಒಂದು ಕಾಗೆಯನ್ನು ನೋಡಿದೆ. ಆ ಕಾಗೆಯ ರೆಕ್ಕೆಗಳ ಮೇಲೆ ವೇದಶಾಸ್ತ್ರ ಬರೆದಿತ್ತು. ಆದರೆ ಆ ಕಾಗೆ ಮನುಷ್ಯನ ಮಾಂಸ ತಿನ್ನುತ್ತಿತ್ತು ಎಂದು ಹೇಳುತ್ತಾನೆ. ನಂತರ ಭೀಮ, ಒಂದು ಹಸು ತನ್ನ ಕರುವಿಗೆ ಜನ್ಮ ನೀಡಿ ಮಗುವಿನ ಮೇಲಿನ ಪ್ರೀತಿಯಿಂದ ಅದಕ್ಕೆ ರಕ್ತ ಬರುವ ಹಾಗೆ ನೆಕ್ಕುತ್ತಿತ್ತು. ಒಬ್ಬ ತಾಯಿ ತನ್ನ ಮಗುವಿಗೆ ಈ ರೀತಿ ಮಾಡಲು ಹೇಗೆ ಸಾಧ್ಯ? ಇದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು ಎಂದು ಹೇಳಿದನು. ನಂತರ ಶ್ರೀಕೃಷ್ಣ ಸಹದೇವನ ಕಡೆ ನೋಡಿ, ಸಹದೇವ, ನೀನು ವನದಲ್ಲಿ ಏನನ್ನು ನೋಡಿದೆ ಎಂದು ಕೇಳಿದನು. ಆಗ ಸಹದೇವ, ನಾನು ವನದಲ್ಲಿ 3 ಬಾವಿಗಳನ್ನು ನೋಡಿದೆ. ಅಕ್ಕಪಕ್ಕ ಇದ್ದ 2 ಬಾವಿಗಳಲ್ಲಿ ನೀರಿತ್ತು. ಆದರೆ ಮಧ್ಯದಲ್ಲಿದ್ದ ಬಾವಿಯಲ್ಲಿ ನೀರು ಇರಲಿಲ್ಲ. ಆ ಒಂದು ಬಾವಿ ಮಾತ್ರ ಪಾಳು ಬಿದ್ದಿತ್ತು ಎಂದು ಹೇಳಿದನು. ನಂತರ ನಕುಲ, ವಾಸುದೇವ, ನಾನೂ ಒಂದು ಪರ್ವತದಿಂದ ಒಂದು ದೊಡ್ಡ ಬಂಡೆ ಬೀಳುತ್ತಿರುವುದನ್ನು ನೋಡಿದೆ. ದೊಡ್ಡ ದೊಡ್ಡ ಮರಗಳನ್ನು ಉರುಳಿಸಿ ಬರುತ್ತಿತ್ತು ದೊಡ್ಡ ಬಂಡೆ. ಆದರೆ ಆ ದೊಡ್ಡ ಬಂಡೆ ಒಂದು ಚಿಕ್ಕ ಗಿಡದ ಹತ್ತಿರ ನಿಂತುಕೊಂಡಿತು. ಇದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು ಎಂದು ಒಬ್ಬೊಬ್ಬರೂ ಕೂಡ ತಾವು ನೋಡಿದ್ದನ್ನು ಶ್ರೀಕೃಷ್ಣನ ಹತ್ತಿರ ಹೇಳಿದರು. ಆಗ ಶ್ರೀಕೃಷ್ಣನು ನಗುತ್ತಾ, ಧರ್ಮರಾಜ, ನೀವು 2 ಸೊಂಡಿಲು ಇರುವ ಆನೆಯನ್ನು ನೋಡಿದೆ ಎಂದು ಹೇಳಿದಿರಲ್ಲ, ಅದರ ಒಳ ಅರ್ಥ ಏನು ಎಂದರೆ, ಕಲಿಯುಗದಲ್ಲಿ ಮನುಷ್ಯರು ಹೇಳುವುದು ಒಂದು, ಮಾಡುವುದು ಇನ್ನೊಂದು. ಮನಸ್ಸಿನಲ್ಲಿ ಕಪಟ ಮೋಸ ಹೊಂದಿರುವ ಈ ವ್ಯಕ್ತಿಗಳು ಮತ್ತೊಬ್ಬರಿಗೂ ಮೋಸವನ್ನೇ ಮಾಡುತ್ತಾರೆ. ನೆನಪಿಟ್ಟುಕೊಳ್ಳಬೇಕಾದ ವಿಷಯ ಏನು ಎಂದರೆ, ಕಲಿಯುಗದಲ್ಲಿ ಸುಖವಾಗಿ ಜೀವಿಸುವುದು ಇಂತಹ ವ್ಯಕ್ತಿಗಳೇ. ಯಾಕೆಂದರೆ ಇವರು ತಮ್ಮ ಸುಖವನ್ನು ಮಾತ್ರ ನೋಡಿಕೊಳ್ಳುವ ಸ್ವಾರ್ಥ ಜೀವಿಗಳು ಎಂದು ಹೇಳಿ ಧರ್ಮರಾಯನ ಮನಸ್ಸಲ್ಲಿದ್ದ ಸಂದೇಹವನ್ನು ದೂರ ಮಾಡಿದನು. ಅರ್ಜುನ, ನೀನು ರೆಕ್ಕೆಯ ಮೇಲೆ ವೇದಶಾಸ್ತ್ರ ಬರೆದಿದ್ದ ಕಾಗೆ ಮನುಷ್ಯನ ಮಾಂಸ ತಿನ್ನುತ್ತಿದ್ದನ್ನು ನೋಡಿದೆ ಎಂದು ಹೇಳಿದೆಯಲ್ಲ, ಇದರ ಅರ್ಥ ಕಲಿಯುಗದಲ್ಲಿ ಎಲ್ಲವನ್ನು ತಿಳಿದ ಪಾರಂಗತರ ಹಾಗೆ ವೇಷ ಧರಿಸುವ ನರರಾಕ್ಷಸರು ಇರುತ್ತಾರೆ. ಒಳ್ಳೆಯ ಮನಸ್ಸಿರುವವರ ಹಾಗೆ, ಜ್ಞಾನವಂತರ ಹಾಗೆ ಮುಖವಾಡ ಧರಿಸಿರುವ ಇವರು ಯಾವಾಗ ಇನ್ನೊಬ್ಬರ ಹಣವನ್ನು ತಮ್ಮ ಸ್ವಂತ ಮಾಡಿಕೊಳ್ಳೋಣ ಎಂದು ಕಾಯುತ್ತಿರುತ್ತಾರೆ. ಕಲಿಯುಗದಲ್ಲಿ ಮನುಷ್ಯರ ಪ್ರಾಣಕ್ಕಿಂತ ಹಣಕ್ಕೆ ಹೆಚ್ಚು ಬೆಲೆ ಕೊಡುತ್ತಾರೆ. ಲಕ್ಷಕ್ಕೆ ಒಬ್ಬರು ಮಾತ್ರ ವಾಸ್ತವವನ್ನು ಅರ್ಥ ಮಾಡಿಕೊಂಡು ಬದುಕುವಂತವರಾಗಿರುತ್ತಾರೆ. ಇನ್ನೆಲ್ಲರೂ ಹಣಕ್ಕೋಸ್ಕರ ಬಣ್ಣ ಬದಲಾಯಿಸೋ ಊಸರವಳ್ಳಿ ಥರದವರೇ ಆಗಿರುತ್ತಾರೆ.
ನಂತರ ಕೃಷ್ಣನು ಭೀಮನ ಹತ್ತಿರ ಬಂದು, ಭೀಮ, ಒಂದು ಹಸು ತನ್ನ ಮಗುವಿನ ಮೇಲೆ ಪ್ರೀತಿಯಿಂದ ಅದಕ್ಕೆ ರಕ್ತ ಬರುವ ಹಾಗೆ ನೆಕ್ಕುತ್ತಿದ್ದ ದೃಶ್ಯವನ್ನು ನೋಡಿದೆಯಲ್ವಾ? ಇದರ ಅರ್ಥ ಕಲಿಯುಗದಲ್ಲಿ ತಾಯಂದಿರು ತಮ್ಮ ಮಕ್ಕಳನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸುತ್ತಾರೆ ಎಂದರೆ ಅವರ ಪ್ರೀತಿಯಿಂದ ಆ ಮಕ್ಕಳ ಅಭಿವೃದ್ಧಿಯೇ ನಿಂತು ಹೋಗುತ್ತದೆ. ಅಕ್ಕಪಕ್ಕದವರ ಮಕ್ಕಳು ಸಾಧು ಸನ್ಯಾಸಿಗಳಾದರೆ ಅವರ ಬಳಿ ಹೋಗಿ ದರ್ಶನ ಪಡೆಯುವ ತಂದೆ ತಾಯಿಯರು ಒಂದು ವೇಳೆ ತಮ್ಮ ಮಕ್ಕಳೇ ಸನ್ಯಾಸಿಯಾದರೆ ಅದನ್ನು ಸಹಿಸುವುದಿಲ್ಲ. ತಮ್ಮ ಮಗ ಕೆಟ್ಟ ದಾರಿ ಹಿಡಿದಿದ್ದಾನೆ ಎಂದು ಭಯಪಟ್ಟು ಶೋಕ ಸಮುದ್ರದಲ್ಲಿ ಮುಳುಗುತ್ತಾರೆ. ಯಾಕೆಂದರೆ ಕಲಿಯುಗದ ತಂದೆ ತಾಯಿಯರು ತಮ್ಮ ಮಕ್ಕಳ ಮೇಲಿನ ಪ್ರೀತಿಯಿಂದ ಅವರು ಯಾವಾಗಲೂ ತಮ್ಮ ಜೊತೆಯಲ್ಲೇ ಇರಬೇಕು ಎಂದು ಬಯಸುತ್ತಾರೆ. ನಂತರ ಶ್ರೀಕೃಷ್ಣ ಸಹದೇವನ ಹತ್ತಿರ ಹೋಗಿ ನೀರು ತುಂಬಿದ್ದ ಎರಡು ಬಾವಿಗಳ ನಡುವೆ ಖಾಲಿ ಬಿದ್ದಿದ್ದ ಒಂದು ಬಾವಿಯನ್ನು ನೋಡಿದೆಯಲ್ವಾ? ಅದರ ಅರ್ಥ ಕಲಿಯುಗದಲ್ಲಿ ಶ್ರೀಮಂತರು ತಮ್ಮ ಸುಖ, ವೈಭೋಗ, ಸಿರಿ ಸಂಪತ್ತು ಇದಕ್ಕಾಗಿ ಲಕ್ಷಗಟ್ಟಲೆ ಹಣ ಖರ್ಚು ಮಾಡುತ್ತಾರೆ. ಆದರೆ ತಮ್ಮ ಸುತ್ತಮುತ್ತ ಇರುವ ಕಷ್ಟದಲ್ಲಿರುವ, ಆಹಾರಕ್ಕಾಗಿಯೂ ಕಷ್ಟಪಡುತ್ತಿರುವ ಹಿರಿಯರಿಗೆ ಯಾವುದೇ ಸಹಾಯವನ್ನು ಮಾಡುವುದಿಲ್ಲ. ಕೊನೆಗೆ ತಮ್ಮ ರಕ್ತ ಸಂಬಂಧಿಕರೇ ತಿನ್ನುವುದಕ್ಕೆ ಏನೂ ಇಲ್ಲದೆ ಸಾಯುತ್ತಿದ್ದರೂ ಸಹ ನಿಂತು ನೋಡುತ್ತಾರೆ ಹೊರತು ಅವರಿಗೆ ಸಹಾಯ ಮಾಡುವುದಿಲ್ಲ. ಕಲಿಯುಗದ ಪರಿಸ್ಥಿತಿ ಏನಾಗುತ್ತದೆ ಎಂದರೆ ಇಲ್ಲಿ ತಿನ್ನಲು ಧಾನ್ಯಗಳು ಇದ್ದರೂ ಜನರು ಹಸಿವಿನಿಂದ ಸಾಯುತ್ತಾರೆ. ಒಂದೇ ಕಡೆ ಬಡವ ಶ್ರೀಮಂತ ಎನ್ನುವ ಭೇದ ಭಾವ ಇರುತ್ತದೆ ಎಂದು ಹೇಳುತ್ತಾನೆ. ನಂತರ ಶ್ರೀಕೃಷ್ಣ ನಕುಲನ ಹತ್ತಿರ ಬಂದು, ನೀನು ಪರ್ವತದಿಂದ ಉರುಳುತ್ತಿರುವ ಒಂದು ದೊಡ್ಡ ಬಂಡೆಯನ್ನು ನೋಡಿದೆ. ಅದು ದೊಡ್ಡ ದೊಡ್ಡ ಮರಗಳನ್ನೇ ದಾಟಿ ಬರುತ್ತಿತ್ತು. ಆದರೆ ಚಿಕ್ಕ ಗಿಡದ ಎದುರು ನಿಂತಿತು. ಇದರ ಅರ್ಥ ಏನು ಎಂದರೆ ಕಲಿಯುಗದಲ್ಲಿ ಮನುಷ್ಯನ ಮನಸ್ಸು ನಿಯಂತ್ರಣದಲ್ಲಿ ಇರುವುದಿಲ್ಲ. ಮನುಷ್ಯನ ದುರಾಸೆ ಹಣ ಪದವಿಯಿಂದ ಮುಗಿಯುವುದಿಲ್ಲ. ಆದರೆ ಒಂದು ಸಣ್ಣ ಹರಿನಾಮ ಸ್ಮರಣೆಯಿಂದ ಎಲ್ಲವೂ ಸರಿ ಹೋಗುತ್ತದೆ. ಹಣದ ಮೇಲೆ ಇರುವ ಮೋಹವನ್ನು ಬಿಟ್ಟು ಪರಮಾತ್ಮನಲ್ಲಿ ಶರಣಾದರೆ ಅವರಿಗೆ ಯಾವುದೇ ಆಪತ್ತು ಆಗದೆ ಉತ್ತಮ ಜೀವನ ಸಾಗಿಸುತ್ತಾರೆ ಎನ್ನುತ್ತಾನೆ ಶ್ರೀಕೃಷ್ಣ. ಭಗವಾನ್ ಶ್ರೀಕೃಷ್ಣ ಕಲಿಯುಗದ ಬಗ್ಗೆ ಹೇಳಿರುವ ಮಾತುಗಳನ್ನು ಕೇಳಿದರೆ ಅದರಲ್ಲಿ ಬಹಳಷ್ಟು ವಿಚಾರಗಳು ನಿಜ ಆಗಿದೆ, ನಿಜ ಆಗುತ್ತದೆ ಎನ್ನುವುದು ನಮಗೆ ಅರ್ಥವಾಗುತ್ತದೆ. ಈ ಮಾಹಿತಿಗಳನ್ನು ನಾವು ಕೆಲವು ಪುಸ್ತಕಗಳಿಂದ ಕಲೆ ಹಾಕಿದ್ದೇವೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಆಧ್ಯಾತ್ಮ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್.